ನಮಸ್ಕಾರ ಗೆಳೆಯರೇ, ನಮ್ಮ ಭಾರತವು ಈ ಪಾಕಿಸ್ತಾನಕ್ಕಿಂತ ಹಲವು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದರೆ ಈ ಸಣ್ಣ ಯುದ್ಧ ಭಾರತದ ಕಣ್ಣುಗಳನ್ನು ತೆರೆಸಿದೆ. ಹಾಗೂ ಈ ಕಣ್ಣುಗಳನ್ನು ತೆರೆಸಿದ ಆ ಫಲಿತಾಂಶವೆಂದರೆ ಭಾರತವು ಈಗ S-to-S ಮಿಸೈಲ್ಗಳ ಬಗ್ಗೆ ದೊಡ್ಡ ಘೋಷಣೆಯನ್ನ ಮಾಡಿರೋದು. ಅಂದರೆ ಸರ್ಫೇಸ್ ಟು ಸರ್ಫೇಸ್ ಮಿಸೈಲ್ಗಳ ಬಗ್ಗೆ. ಭಾರತದ ಶತ್ರುಗಳು ಇದರ ಬಗ್ಗೆ ಯೋಚನೆನೇ ಮಾಡಿರ್ಲಿಕ್ಕಿಲ್ಲ. ಆದಾಗ್ಯೂ ಈಗ ಶಸ್ತ್ರಾಸ್ತ್ರಗಳ ಬಗ್ಗೆ ಭಾರತದ ಆಕ್ರಮಣಕಾರಿ ಸಿದ್ಧತೆಗಳ ಮಧ್ಯ ರಷ್ಯಾ ಹೇಳಿರುವ ಮಾತು ಹೊಸ ಚರ್ಚೆಯ ವಿಷಯವನ್ನ ಹುಟ್ಟಾಕಿದೆ. ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳು ಪ್ರಸ್ತುತ ರಷ್ಯಾ, ಭಾರತ ಮತ್ತು ಚೀನಾ ನಡುವೆ ಉದ್ವಿಗ್ನತೆಯನ್ನು ಹೆಚ್ಚಿಸುವುದಕ್ಕಾಗಿ ಬಯಸುತ್ತಿದೆ ಅನ್ನೋದನ್ನ ರಷ್ಯಾದ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ವಿಶೇಷವಾಗಿ ಅವರು ಭಾರತವನ್ನ ಈ ಚೀನಾದ ಕಡೆಗೆ ಪ್ರಚೋದಿಸುತ್ತಿದ್ದಾರೆ ಅಂತ. ಆದ್ರೆ ಇಲ್ಲಿ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಪಾಕಿಸ್ತಾನದೊಂದಿಗಿನ ಯುದ್ಧದಲ್ಲಿ ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳು ಭಾರತವನ್ನ ಬೆಂಬಲಿಸಲಿಲ್ಲ ಅನ್ನೋದು. ಹಾಗೂ ಚೀನಾ ಮತ್ತು ಟರ್ಕಿ ನೇರವಾಗಿ ಪಾಕಿಸ್ತಾನದ ಪರವಾಗಿ ನಿಂತಂತೆ ನಮ್ಮ ಆಪ್ತ ಸ್ನೇಹಿತ ರಷ್ಯಾ ಭಾರತವನ್ನು ಬೆಂಬಲಿಸುವ ಅಥವಾ ಭಾರತದ ಪರವಾಗಿ ಯಾವುದೇ ನೇರ ಹೇಳಿಕೆಯನ್ನ ಕೊಡಲಿಲ್ಲ. ಆದಾಗ್ಯೂ ಕೆಲ ಜನರು ಅಮೆರಿಕ ಬೆಂಬಲಿಸದ ಕಾರಣ ಸರ್ಕಾರವನ್ನ ಟೀಕಿಸುತ್ತಿದ್ದಾರೆ. ಹಾಗೇನೆ ಈ ಕ್ವಾಡ್ ಸಂಘಟನೆಯು ಕೂಡ ಭಾರತದ ಪರವಾಗಿ ನಿಲ್ಲಲಿಲ್ಲ. ಸೊ ಇಲ್ಲಿ ನಿಮ್ಗೆ ಹೇಳೋದಾದ್ರೆ, ಭಾರತ ಪಾಕಿಸ್ತಾನದ ವಿಷಯದಲ್ಲಿ ಅಮೆರಿಕ ಮಧ್ಯಸ್ಥಿತಿಗೆ ವಹಿಸುತ್ತದೆ ಅನ್ನೋದು ಅಮೆರಿಕದ ನೀತಿ ಸ್ಪಷ್ಟವಾಗಿದೆ ಅಂತ CSIS ಹೇಳಿದೆ. ಆದರೆ ಈ ಯುದ್ಧ ಚೀನಾ ಮತ್ತು ಭಾರತದ ನಡುವೆ ನಡೆದರೆ ಅಮೆರಿಕ ಅಷ್ಟೇ ಅಲ್ಲದೆ ಬ್ರಿಟನ್ನಿಂದ ಹಿಡಿದು ಎಲ್ಲಾ ಪಾಶ್ಚಿಮಾತ್ಯ ದೇಶಗಳು ಭಾರತದ ಪರವಾಗಿ ನಿಲ್ತಾವೆ. ಯಾಕಂದ್ರೆ ಭಾರತ ಮತ್ತು ಚೀನಾ ನಡುವಿನ ಸಂಘರ್ಷದಲ್ಲಿ ಅಮೆರಿಕ ಅಥವಾ ಜಪಾನ್ ಅಥವಾ ಇತರೆ ಎಲ್ಲಾ ಪಾಶ್ಚಿಮಾತ್ಯ ದೇಶಗಳ ಹಿತಾಸಕ್ತಿಗಳು ಬದಲಾಗ್ತಾವೆ. ಅಂದರೆ ಪ್ರಪಂಚದ ಎಲ್ಲಾ ದೇಶಗಳ ರಾಜಕೀಯವು ಅವರ ಸ್ವಂತ ಹಿತಾಸಕ್ತಿಗಳಿಗೆ ಅನುಗುಣವಾಗಿರ್ತದೆ. ಹಾಗೂ ಭಾರತವು ಕೂಡ ಇಲ್ಲಿ ಅದೇ ರೀತಿ ಮಾಡಿದೆ. ಭಾರತ ಉಕ್ರೇನ್ಗೆ ಸಪೋರ್ಟ್ ಮಾಡಿಲ್ಲ, ಆದರೆ ಭಾರತ ಇಸ್ರೇಲ್ ಅನ್ನ ಸಪೋರ್ಟ್ ಮಾಡಿತ್ತು. ಆದಾಗ್ಯೂ ಈಗ ಅತ್ಯಂತ ಮುಖ್ಯವಾದ ವಿಷಯವಂದ್ರೆ ಭಾರತವು ಸ್ವತಃ ಮಿಸೈಲ್ಗಳ ಸೂಪರ್ ಪವರ್ ಆಗಬೇಕು. ಹಾಗೂ ಈಗ ಭಾರತವು ಎಲ್ಲೋ ಆ ಸೂಪರ್ ಪವರ್ ಆಗುವುದಾಗಿ ಘೋಷಿಸಿದೆ. ಗೆಳೆಯರೇ, ಈಗ ಕ್ಷಿಪಣಿಗಳ ಯುದ್ಧದ ಸಮಯ. ಭಾರತವು ತನ್ನ ಕೆಲವು ಕ್ಷಿಪಣಿಗಳ ದಾಳಿಯಿಂದ ಈ ಪಾಕಿಸ್ತಾನಿ ಸೈನ್ಯದ ಒಂದು ದೊಡ್ಡ ಮೂಲ ಸೌಕರ್ಯವನ್ನ ಹಾನಿಗೊಳಿಸಿತ್ತು. ಆದರೆ ಭಾರತಕ್ಕೆ ಇಲ್ಲಿ ಸವಾಲು ಪಾಕಿಸ್ತಾನ ಅಲ್ಲ, ಈ ಚೀನಾ ಆಗಿದೆ. ಹಾಗೂ ಈ ಸವಾಲನ್ನ ಗಮನದಲ್ಲಿಟ್ಟುಕೊಂಡು ಭಾರತವು ಮೊದಲ ಹಂತದಲ್ಲಿ ಈಗ 2000ಕ್ಕೂ ಹೆಚ್ಚು ಸರ್ಫೇಸ್ ಟು ಸರ್ಫೇಸ್ ಕ್ಷಿಪಣಿಗಳನ್ನ ಸಂಗ್ರಹಿಸುವುದಕ್ಕಾಗಿ ಪ್ಲಾನ್ ಮಾಡಿದೆ. ಹಾಗೂ ಇದರಲ್ಲಿ ಮುಖ್ಯವಾಗಿ ಭಾರತದ ಪ್ರಳಯ್ ಕ್ಷಿಪಣಿ ಸೇರಿದೆ. ಇಲ್ಲಿವರೆಗೆ ಭಾರತೀಯ ಸೇನೆಯು ಅತಿ ಹೆಚ್ಚು ಮತ್ತು ದೊಡ್ಡ ಯುದ್ಧಗಳನ್ನ ಮಾಡಿದೆ. ಆದರೆ ಭಾರತ ಕ್ಷಿಪಣಿಗಳೊಂದಿಗೆ ದೊಡ್ಡ ಯುದ್ಧವನ್ನ ನಡೆಸಿದ್ದು ಇದೇ ಮೊದಲು. ಭಾರತ ತನ್ನ ಕ್ಷಿಪಣಿಗಳ ಬಲದ ಮೇಲೆ ಈ ಪಾಕಿಸ್ತಾನದ ಅತ್ಯಂತ ಸುರಕ್ಷಿತ ವಾಯುನೆಲೆಯನ್ನು ಸಹ ನಾಶಪಡಿಸಿತ್ತು. ಇದರಿಂದಾಗಿ ಭಾರತಕ್ಕೆ ಈ ಕ್ಷಿಪಣಿಗಳ ಮಹತ್ವ ಇನ್ನಷ್ಟು ಹೆಚ್ಚಾಗಿದೆ. ಈ ಹಿಂದೆ ಭಾರತೀಯ ವಾಯುಪಡೆಯು 120 ಪ್ರಳಯ ಕ್ಷಿಪಣಿಗಳ ಆರ್ಡರ್ನ ಕೊಟ್ಟಿತ್ತು. ಹಾಗೆಯೇ ಭಾರತೀಯ ಸೇನೆಯು 250 ಪ್ರಳಯ ಕ್ಷಿಪಣಿಗಳನ್ನ ತೆಗೆದುಕೊಳ್ಳುವುದಕ್ಕಾಗಿ ನಿರ್ಧರಿಸಿತ್ತು. ಆದರೆ ಎಲ್ಲಾ ಸಿದ್ಧತೆಗಳು ಹಳೆಯದಾಗಿವೆ. ಹಾಗೂ ಈಗ ಪಾಕಿಸ್ತಾನದ ವಿರುದ್ಧದ ಯುದ್ಧದಲ್ಲಿ ಈ ಚೀನಾ ಮತ್ತು ಟರ್ಕಿ ಪಾಕಿಸ್ತಾನದೊಂದಿಗೆ ನಿಂತಿರುವುದನ್ನ ಭಾರತ ನೋಡಿದಾಗ, ಆ ನಂತರ 3 ಪಟ್ಟು ದೊಡ್ಡ ಬೆದರಿಕೆಯನ್ನ ಎದುರಿಸುತ್ತಿದೆ ಅನ್ನೋದನ್ನ ಪರಿಗಣಿಸಿದಾಗ, ಅದಕ್ಕೆ ಅನುಗುಣವಾಗಿ ಭಾರತವು ಈಗ ದೊಡ್ಡ ಪ್ರಮಾಣದಲ್ಲಿ ಸರ್ಫೇಸ್ ಟು ಸರ್ಫೇಸ್ ಯುದ್ಧ ತಂತ್ರದ ಕ್ಷಿಪಣಿಗಳ ಸಂಗ್ರಹವನ್ನ ಹೆಚ್ಚಿಸುವುದಕ್ಕಾಗಿ ನಿರ್ಧರಿಸಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.